ನಮಸ್ಕಾರ ವೀಕ್ಷಕರೇ, ಇ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೆ, ಇತ್ತೀಚೆಗೆ ಜನರು ತಮ್ಮ ವೈಯಕ್ತಿಕ ಮಾಹಿತಿಯನ್ನ ಡಿಜಿಟಲ್ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೆ ಮಾಡಿ ಅದರಿಂದ ಬಹಳಷ್ಟು ಅಪಾಯಕ್ಕೆ ಒಳಗಾಗಿರುವಂತಹ ಘಟನೆಗಳು ನಮ್ಮ ಕಣ್ಮುಂದೆ ನೋಡ್ತಾ ಇರ್ತೀವಿ ನಾವು. ಸೊ ಅಂಥದ್ದೇ ಒಂದು ಘಟನೆ ಇಲ್ಲಿ ನಡೆದಿದೆ. ಸೊ ಇತ್ತೀಚೆಗೆ ಬಹಳ ಟ್ರೆಂಡಿಂಗ್ ಅಲ್ಲಿರುವಂತಹದ್ದೊಂದು ಮೋಸಗಾರಿಕೆಯ ಜಾಲ ಯಾವುದಪ್ಪ ಅಂತ ಹೇಳಿದ್ರೆ Digital Arrest ಅಂತ. ಹಾಗಾದ್ರೆ ಈ Digital Arrest ಅಂದ್ರೆ ಏನು ಅನ್ನುವಂಥದ್ದನ್ನ ಹೇಳೋದಕ್ಕೂ ಮೊದಲು ಇಲ್ಲೊಂದು ಮಾಹಿತಿ ಇದೆ, ಅದನ್ನ ಹೇಳಿಬಿಟ್ಟು ಆಮೇಲೆ Digital Arrest ಬಗ್ಗೆ ನಿಮ್ಗೆ ಹೇಳ್ತೀನಿ ನೋಡಿ. Digital Arrest ಇತ್ತೀಚೆಗೆ ಭಾರೀ ಸದ್ದು ಮಾಡ್ತಾ ಇರ್ತಕ್ಕಂತಹ ವಿಷಯ. ಈ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿರ್ತಕ್ಕಂತಹ ಒಂದು ಹುಡುಗಿ, ಇಪ್ಪತ್ತೇಳು ವರ್ಷದ ಒಬ್ಬ ಹುಡುಗಿ ಈ Digital Arrest ಜಾಲಕ್ಕೆ ಸಿಲುಕಿ ವಿಡಿಯೋ ಕಾಲ್ ಮೂಲಕ ಬಟ್ಟೆ ಬಿಚ್ಚಿ ಬಹಳಷ್ಟು ಅನಾಹುತಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಐದು ಲಕ್ಷ ಹಣವನ್ನು ಕೂಡ ಆಕೆ ಕಳ್ಕೊಂಡಿದ್ದಾಳೆ. ಈ ಘಟನೆ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಭಾರತದಲ್ಲಿ. ಹಾಗಾದ್ರೆ ಆ Digital Arrest ನಡೆದಿರುವಂಥದ್ದು ಎಲ್ಲಿ, ಯಾವ ರಾಜ್ಯದಲ್ಲಿ ಅಂತ ನೋಡ್ತಾ ಹೋದ್ರೆ ಈ ಘಟನೆ ನಡೆದಿರೋದು ಗುಜರಾತಿನ ಅಹಮದಾಬಾದ್ನಲ್ಲಿ. ಸಿಬಿಐ ಅಧಿಕಾರಿಗಳ ಸೋಗಿನಲ್ಲಿ ಯುವತಿಯನ್ನ ಡಿಜಿಟಲ್ ಅರೆಸ್ಟ್ಗೆ ಬೀಳಿಸಿದ್ದಾರೆ. ಅದ್ರ ಜೊತೆಗೆ ಐದು ಲಕ್ಷ ಹಣವನ್ನು ಕೂಡ ಅವರು ಮೋಸ ಮಾಡಿದ್ದಾರೆ. ಹೋಗಿರ್ತಕ್ಕಂತಹ ಈ ಹುಡುಗಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲೆ ಮಾಡಿದ್ದಾಳೆ. ಆ ದೂರನ್ನ ಸೀರಿಯಸ್ ಆಗಿ ತಗೊಂಡಿರ್ತಕ್ಕಂತಹ ಪೊಲೀಸರು ಆ ತನಿಖೆಯನ್ನ ಆರಂಭಿಸಿದ್ದಾರೆ. ಹಾಗಾದ್ರೆ ಈ ಘಟನೆ ನಡೆದಿದ್ದು ಹೇಗೆ ಅನ್ನೋ ಅಂಥದ್ರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಗೆಳೆಯರೆ, ಗುಜರಾತಿನ ಸಂಪರನ್ ಟವರ್ ಬಳಿ ನಿವಾಸಿಯಾಗಿರ್ತಕ್ಕಂತಹ ಹೇಮಾಲಿ ಪಾಂಡ್ಯ ಅಕ್ಟೋಬರ್ ಹದಿಮೂರರಂದು ಕೊರಿಯರ್ ಕಂಪನಿಯಿಂದ ಹೇಳಿ ಒಂದು ಕರೆ ಬರುತ್ತೆ. ಈ ಕರೆಯ ಮೂಲಕ ಅವರು ಏನನ್ನ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಹೆಸರಿನಲ್ಲಿ ಥಾಯ್ಲ್ಯಾಂಡಿಗೆ ಕೊರಿಯರ್ ಅನ್ನ ಕಳಿಸಲಾಗಿದೆ. ಈ ಕೊರಿಯರ್ ಪಾರ್ಸಲ್ನಲ್ಲಿ ಮೂರು ಲ್ಯಾಪ್ಟಾಪ್, ಎರಡು ಫೋನ್, ನೂರ ಐವತ್ತು ಗ್ರಾಂ ಡ್ರಗ್ಸ್, ಒಂದೂವರೆ ಕೆಜಿ ಬಟ್ಟೆಯನ್ನ ಕಳಿಸಲಾಗಿದೆ. ಇದು ಡ್ರಗ್ಸ್ ವ್ಯವಹಾರ ದಂಧೆ ಮಾಡುತ್ತಿರುವವರ ಕೆಲಸ ಅಂತ ಅವರು ಕರೆ ಮಾಡಿರುವಂತವರು ಹೇಳಿದ್ದಾರೆ. ಅದಕ್ಕೆ ಅವರೇ ಒಂದು ಸೊಲ್ಯೂಷನ್ ಅನ್ನ ಕೊಟ್ಟಿದ್ದಾರೆ. ನೀವು ತಕ್ಷಣ ಸೈಬರ್ ಕ್ರೈಮ್ ಪೊಲೀಸರಿಗೆ ಕರೆ ಮಾಡಿ ನೀವು ದೂರನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಸೊ ಈ ದೂರನ್ನ ನೀಡೋದಿಕ್ಕೆ ಅವ್ರು ಕಳಿಸಿರ್ತಕ್ಕಂಥ ನಂಬರ್ ವಾಟ್ಸಪ್ ಕಾಲ್ ಮೂಲಕ ಮಾತ್ರ ಹೋಗುತ್ತೆ, ಕೇವಲ ನಾರ್ಮಲ್ ಕಾಲಲ್ಲಿ ಇದು ಆಗೋದಿಲ್ಲ ಅಂತಾನೂ ಕೂಡ ಅವರು ಸಜೆಷನ್ ಅನ್ನ ಕೊಟ್ಟಿದ್ದಾರೆ. ಇವ್ರ ಮಾತನ್ನ ನಂಬಿರ್ತಕ್ಕಂತಹ ಹೇಮಾಲಿ ಪಾಂಡ್ಯ ಸೈಬರ್ ಕ್ರೈಮ್ಗೆ ಕರೆ ಮಾಡೋದಕ್ಕೆ ಶುರು ಮಾಡಿದ್ದಾಳೆ ಅವ್ರು ಕೊಟ್ಟಿರುವಂತಹ ನಂಬರ್ಗೆ. ಮೊದಲೇ ಗಾಬರಿ ಮತ್ತು ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಈ ಹೇಮಾಲಿ ಪಾಂಡ್ಯ ತನಗೆ ಸಿಕ್ಕಂತಹ ಮತ್ತು ಅವ್ರು ಕಳಿಸಿರ್ತಕ್ಕಂತಹ ಸೈಬರ್ ಕ್ರೈಮ್ ನಂಬರ್ಗೆ ಕರೆ ಮಾಡಿದ್ದಾಳೆ. ಈ ಕರೆಯನ್ನ ಸ್ವೀಕರಿಸಿದಂತಹ ವ್ಯಕ್ತಿ ತಾವು ದೆಹಲಿ ಸೈಬರ್ ಕ್ರೈಮ್ ಅಧಿಕಾರಿ ಅಂತ ತಮ್ಮ ಪರಿಚಯವನ್ನ ಮಾಡಿಕೊಂಡು ವಿಚಾರಣೆಯನ್ನ ಆರಂಭಿಸಿದ್ದಾರೆ. ಈ ವಿಚಾರಣೆ ವೇಳೆಯಲ್ಲಿ ಹೇಮಾಲಿ ಪಾಂಡ್ಯ ಈ ರೀತಿ ಕೊರಿಯರ್ ಬಾಯ್ ಒಬ್ಬ ಕರೆ ಮಾಡಿದ್ದ, ತನ್ನ ಹೆಸರಿಗೆ ಕೊರಿಯರ್ ಹೋಗಿದೆ, ಅದು ಇಂಟರ್ನ್ಯಾಷನಲ್ ಡ್ರಗ್ಸ್ ದಂಧೆಗೆ ಸಂಬಂಧಪಟ್ಟಿರುವಂತದ್ದು ಅಂತ ಅವ್ರು ಹೇಳಿದ್ದಾರೆ ಅಂತ ಯಥಾವತ್ತಾಗಿ ಆ ದೆಹಲಿ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಇದಕ್ಕೆ ಆ ದೆಹಲಿಯ ಅಧಿಕಾರಿ ಹೇಳ್ತಾರೆ, ಇದು ನಾರ್ಕೋಟಿಕ್ಸ್ ಪೊಲೀಸರ ಅಡಿಯಲ್ಲಿ ಬರುವಂತಹ ಕೇಸಾಗಿದೆ, ಹೀಗಾಗಿ ಸಿಬಿಐ ಪೊಲೀಸರು ವಿಡಿಯೋ ಕಾಲ್ ಮೂಲಕ ಮಾಹಿತಿಯನ್ನ ಪಡೆಯೋದಿಕ್ಕೆ ಶುರು ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ವಿಡಿಯೋ ಕಾಲ್ ಸ್ವೀಕರಿಸುವಂತೆ ಆ ಹೇಮಾಲಿ ಪಾಂಡ್ಯಗೆ ಆ ಅಧಿಕಾರಿ ಹೇಳ್ಬಿಟ್ಟು ಫೋನ್ ಕಾಲ್ ಅನ್ನ ಕಟ್ ಮಾಡ್ತಾರೆ. ಕೆಲವೇ ಕ್ಷಣಗಳಲ್ಲಿ ಯುವತಿಗೆ ಸಿಬಿಐ ಅಧಿಕಾರಿಗಳ ಸೋಗಿನಲ್ಲಿ ಮತ್ತೊಂದು ವಿಡಿಯೋ ಕಾಲ್ ಬರುತ್ತೆ. ಈ ವಿಡಿಯೋ ಕಾಲ್ನಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಬರ್ತ್ ಸರ್ಟಿಫಿಕೇಟ್ ನಲ್ಲಿ ದೇಹದ ಮೇಲೆ ಮಚ್ಚೆ ಗುರುತುಗಳು ಇದೆ, ಅದನ್ನ ಪತ್ತೆ ಹಚ್ಚೋದಿಕ್ಕೆ ನೀವು ಬಟ್ಟೆಯನ್ನ ಬಿಚ್ಚಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ನೀವು ಜೈಲುವಾಸವನ್ನ ಅನುಭವಿಸಬೇಕಾಗತ್ತೆ ಅಂತ ಬ್ಲಾಕ್ ಮೇಲ್ ಮಾಡ್ತಾನೆ. ಮೊದಲೇ ಭಯದಲ್ಲಿದ್ದಂತಹ ಹುಡುಗಿಗೆ ತಕ್ಷಣವೇ ಬಟ್ಟೆ ಬಿಚ್ಚು ಅಂತ ಹೇಳಿದ್ರೆ ಇರುಸು ಮುರುಸು ಆಗತ್ತೆ, ಮತ್ತೆ ಆತಂಕಕ್ಕೆ ಒಳಗಾಗ್ತಾಳೆ ಹೇಮಾಲಿ ಪಾಂಡ್ಯ. ಹಾಗಾಗಿ ಅದನ್ನ ಗಮನಿಸಿರ್ತಕ್ಕಂತಹ ವಿಡಿಯೋ ಕಾಲ್ನಲ್ಲಿರ್ತಕ್ಕಂತಹ ವ್ಯಕ್ತಿ ಮಹಿಳಾ ಅಧಿಕಾರಿ, ಅಂದ್ರೆ ಮಹಿಳಾ ಸಿಬಿಐ ಅಧಿಕಾರಿಯ ಕೈಯಲ್ಲಿ ಆ ಫೋನ್ ಅನ್ನ ಕೊಡ್ತಾನೆ. ಆ ಮಹಿಳಾ ಅಧಿಕಾರಿ ಹೇಮಾಲಿ ಪಾಂಡ್ಯ ಅವರ ಬಟ್ಟೆಯನ್ನ ಬಿಚ್ಚೋದಿಕ್ಕೆ ಪ್ರಾರಂಭಿಸ್ತಾಳೆ. ವಿಧಿ ಇಲ್ಲದೆ ಮತ್ತೆ ಜೈಲುವಾಸ ಅನುಭವಿಸಬೇಕಾಗತ್ತೆ ಅನ್ನುವಂಥದ್ದನ್ನ ಕೇಳಿ ಅವಳು ಬಟ್ಟೆ ಬಿಚ್ಚೋದಿಕ್ಕೆ ಪ್ರಾರಂಭಿಸ್ತಾಳೆ. ಸೊ ಇಲ್ಲಿಗೆ ಅವಳು ಸಂಪೂರ್ಣವಾಗಿ ನಗ್ನವಾಗ್ತಾಳೆ. ಸೊ ಇಲ್ಲಿ ಅವಳ ಮಚ್ಚೆ ಇಲ್ಲ, ಆದ್ರೆ ಇಲ್ಲಿ ಕೇಸ್ ಮಾತ್ರ ಬಹಳ ಸ್ಟ್ರಾಂಗ್ ಇದೆ ಅಂತ ಅವ್ರು ಹೇಳ್ತಾರೆ. ಪ್ರಾಥಮಿಕ ತನಿಖೆ ಮತ್ತು ಕೊರಿಯರ್ ಎಲ್ಲವನ್ನು ಗಮನಿಸಿದ್ರೆ ಇದು ಡ್ರಗ್ಸ್ ದಂಧೆಯಲ್ಲಿ ನಿಮ್ಮ ಪಾತ್ರ ಇರೋದಂತೂ ಖಂಡಿತ ಅಂತ ಆ ಮಹಿಳಾ ಅಧಿಕಾರಿ ಹೇಳ್ತಾರೆ. ಗೆಳೆಯರೆ, ಈ ರೀತಿ ಹೆದರಿಸಿ ಬೆದರಿಸಿ ವಿಡಿಯೋ ಕಾಲ್ನಲ್ಲಿ ಆಕೆಯ ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗತ್ತೆ, ಮತ್ತೆ ಆಕೆಯ ನಗ್ನತೆಯನ್ನು ಕೂಡ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಸೊ ಇದು ಅಂತಾರಾಷ್ಟ್ರೀಯ ಡ್ರಗ್ಸ್ ದಂಧೆ ಆಗಿರೋದ್ರಿಂದ ಈ ಕೇಸ್ ಬಹಳಷ್ಟು ಪ್ರಬಲ ಆಗಲಿದೆ ಅಂತಾನೂ ಕೂಡ ಅವಳಿಗೆ ಬೆದರಿಸ್ತಾರೆ. ಇದೇ ವೇಳೆಗೆ ಯುವತಿಗೆ ಸಹಾಯ ಮಾಡೋದಿಕ್ಕೂ ಕೂಡ ಅವರೇ ಒಂದು ಸೊಲ್ಯೂಷನ್ ಅನ್ನು ಕೂಡ ಹುಡುಕಿ ಕೊಡ್ತಾರೆ. ಸೊ ಅದು ಏನಂತೀರಾ, ಚಾರ್ಜಿಂಗ್ ನೆಪದಲ್ಲಿ ಈ ಹುಡುಗಿಗೆ ಒಟ್ಟು ನಾಲ್ಕು ಪಾಯಿಂಟ್ ತೊಂಬತ್ತೆರಡು ಲಕ್ಷ ರೂಪಾಯಿ ನಮ್ಮ ಖಾತೆಗೆ ವರ್ಗಾವಣೆ ಮಾಡಿದ್ರೆ ಈ ಕೇಸನ್ನ ಇಲ್ಲೇ ಮುಚ್ಚಾಕ್ತೀವಿ ಅಂತ ಅವರು ಸೂಚನೆಯನ್ನ ಕೊಡ್ತಾರೆ. ಸೊ ಇಲ್ಲಿ ಇವಳು ಮುಂದೆ ಇರ್ತಕ್ಕಂತಹ ಎರಡು ಪ್ರಮುಖವಾಗಿರ್ತಕ್ಕಂತಹ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗ್ಲೇ ಅವಳು ವಿಡಿಯೋ ಕಾಲಲ್ಲಿ ತನ್ನ ನಗ್ನತೆಯನ್ನ ತೋರಿಸಿದಾಳೆ. ಇನ್ನೊಂದು, ಇದೊಂದು ಅಂತಾರಾಷ್ಟ್ರೀಯ ಡ್ರಗ್ಸ್ ಕೇಸ್ ಆಗಿರೋದ್ರಿಂದ ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಹುಡುಗಿ ಅವ್ರು ಕೇಳಿದಷ್ಟು ಹಣವನ್ನ ಮತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ನಂಬರಿಗೆ ಹಣವನ್ನ ವರ್ಗಾವಣೆ ಮಾಡ್ತಾಳೆ. ಸೊ ಹಣವನ್ನ ವರ್ಗಾವಣೆ ಮಾಡಿ ನಂತರ ಕರೆ ಮಾಡ್ತಾಳೆ. ಆ ಕರೆ ಸ್ವೀಕರಿಸೋದಿಲ್ಲ. ಅವರ ನಂಬರಿಗೆ ಫೋನ್ ಮಾಡ್ತಾಳೆ, ಆದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ.
ನಂತರ ತಕ್ಷಣವೇ ಅವ್ರು ಕೊರಿಯರ್ ಬಾಯ್ಗೆ ಫೋನ್ ಮಾಡಿದ್ರೆ ಆ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಇಲ್ಲಿಗೆ ಆಕೆಗೆ ಸರಿಯಾಗಿ ಗೊತ್ತಾಗತ್ತೆ, ನಾನು ಮೋಸದ ಜಾಲದಲ್ಲಿ ಬಿದ್ದು ಹಣವನ್ನ ಕಳ್ಕೊಂಡಿದ್ದೀನಿ ಅಂತ. ಸೊ ನಕಲಿಯ ಪೊಲೀಸ್ ಅಧಿಕಾರಿಯ ವೇಷದಲ್ಲಿ ಬಂದಿರತಕ್ಕಂತಹ ಈ ಅಧಿಕಾರಿಗಳು ಈ ಹೇಮಾಲಿ ಪಾಂಡ್ಯ ಅನ್ನುವಂತಹ ಹುಡುಗಿಗೆ ಮೋಸವನ್ನ ಮಾಡಿದ್ದಾರೆ ಅಂತ. ಸೊ ತಕ್ಷಣವೇ ಹೇಮಾಲಿ ಪಾಂಡ್ಯ ಅಲ್ಲೇ ಹತ್ತಿರದ ಪೊಲೀಸ್ ಠಾಣೆ ನರಸನ್ಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾಳೆ. ಹಾಗಾದ್ರೆ ಮಿತ್ರರೇ, ಈ Digital Arrest ಅನ್ನುವಂಥದ್ದು ಏನು? ಇದರಿಂದ ಬಹಳಷ್ಟು ಜನರು ಈಗಾಗಲೇ ಮೋಸ ಹೋಗಿರುವಂಥದ್ದು ಘಟನೆ ನಮ್ಮ ಕಣ್ಣು ಮುಂದಿರುತ್ತೆ. ಹಾಗಾದ್ರೆ ಹೇಗೆ ಇದು ಡಿಜಿಟಲ್ ಅರೆಸ್ಟ್ಗೆ ನಾವು ಒಳಗಾಗ್ತೀವಿ, ನಮ್ಗೆ ಹೇಗೆ ಮೈಂಡ್ ವಾಶ್ ಅನ್ನ ಮಾಡ್ತಾರೆ ಅಂತ ನಾವು ನೋಡ್ತಾ ಹೋದ್ರೆ ಅದರ ಮಾಹಿತಿ ಸಂಪೂರ್ಣವಾಗಿ ಇಲ್ಲಿದೆ ನೋಡಿ. ಗೆಳೆಯರೆ, ಡಿಜಿಟಲ್ ಅರೆಸ್ಟ್ಗೆ ಯಾವುದೇ ಕಾರಣಕ್ಕೂ ನಾವು ಮೋಸ ಹೋಗಬಾರ್ದು. ಈ Digital Arrest ಅಂದ್ರೆ ಹೇಗಿರುತ್ತೆ ಅಂತ ನೀವು ಅಂತ ಹೇಳಿದ್ರೆ, ಕೆಲವರು ನಿಮ್ಮನ್ನ ಅನಾಮಿಕರ ಅಧಿಕಾರಿಯ ಹೆಸರಲ್ಲಿ ಅಥವಾ ಸೈಬರ್ ಕ್ರೈಮ್ ಪೊಲೀಸರ ಹೆಸರಿನಲ್ಲಿ ಕರೆಯನ್ನ ಮಾಡ್ತಾರೆ. ನಿಮ್ಮ ಹೆಸರಿನಲ್ಲಿ ಪಾರ್ಸಲ್ ಬಂದಿದೆ, ನಿಮ್ಗೆ ಬಂದಿರುವಂತಹ ಪಾರ್ಸಲ್ನಲ್ಲಿ ಡ್ರಗ್ಸ್ ಇದೆ ಅಥವಾ ನಲ್ಲಿ ಮದ್ಯ ಇದೆ ಅನ್ನೆಲ್ಲ ಕರೆಯನ್ನ ಮಾಡ್ತಾರೆ. ಮತ್ತೆ ನಿಮ್ಗೆ ಬೆದರಿಸ್ತಾರೆ. ಆ ಬೆದರಿಕೆಯ ಕುಣಿಕೆಯಲ್ಲಿ ನೀವು ಬೀಳಬಾರ್ದು. ಅವರು ವಿಚಾರಣೆಯ ನೆಪ ಮಾಡಿ ನಿಮ್ಮನ್ನ ನಕಲಿ ಕರೆ ಮಾಡ್ತಾರೆ. ಈ ಕರೆ ಮಾಡೋದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಬಳಿಯಲ್ಲಿ ಇರ್ತಕ್ಕಂಥ ಹಣವನ್ನ ಲಪ್ಟಾಯಿಸಬೇಕು ಅಂತ. ಸೊ ಕರೆ ಮಾಡ್ತಾ ಅವರು ವಿಡಿಯೋ ಕಾಲನ್ನ ಮಾಡ್ತಾರೆ. ವಿಡಿಯೋ ಕಾಲ್ನಲ್ಲಿ ನಿಮ್ಮ ನಗ್ನತೆಯನ್ನ ರೆಕಾರ್ಡ್ ಮಾಡ್ತಾರೆ. ಹಣವನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ನಗ್ನತೆಯ ವಿಡಿಯೋವನ್ನ ಅಪ್ಲೋಡ್ ಮಾಡ್ತೀವಿ ಅಂತ ಬೆದರಿಸ್ತಾರೆ. ಇಲ್ಲಿ ನಿಮ್ಗೆ ಕೇಸ್ ಹಾಕ್ತೀವಿ ಅನ್ನುವಂಥದ್ರ ಕುರಿತು ನಿಮ್ಗೆ ಭಯ ಶುರು ಆಗುತ್ತೆ. ಈ ಭಯವನ್ನ ಅವರು ಬಳಸ್ಕೊಂಡು ನಿಮ್ಮ ಹತ್ರ ಹಣವನ್ನ ವರ್ಗಾವಣೆ ಮಾಡಿಸ್ಕೊಳ್ತಾರೆ. ಸೊ ಇಂಥದ್ದೊಂದು ಕರೆ ಬಂದಾಗ ನೀವು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಅಧೈರ್ಯಕ್ಕೆ ಒಳಗಾಗಿ ಇಂಥ ನಕಲಿ ಅಧಿಕಾರಿಗಳ ಹೆಸರಿನಲ್ಲಿ ಬಂದಿರತಕ್ಕಂತಹ ಕರೆಗೆ ಅಥವಾ ಬೆದರಿಕೆಗೆ ಹೆದರದೆ ಹತ್ತಿರದಲ್ಲಿರ್ತಕ್ಕಂತಹ ಪೊಲೀಸ್ ಠಾಣೆಗೆ ನೀವು ದೂರನ್ನ ಕೊಡಿ. ಅಥವಾ ಯಾವುದೇ ತಲೆ ಕೆಡಿಸ್ಕೊಳ್ಳದಲೆ ಸುಮ್ಮನಾಗಿದ್ರೆ ಇನ್ನೂ ಒಳ್ಳೇದೇ. ಯಾಕೆ ಅಂತ ಹೇಳಿದ್ರೆ, ಮೊದಲು ನಿಮ್ಗೆ ನೀವು ನಿಜವಾಗ್ಲೂ ತಪ್ಪು ಮಾಡಿದ್ದೇ ಆಗಿದ್ರೆ ಅಥವಾ ನಿಮ್ಮ ಹೆಸರಿನಲ್ಲಿ ಯಾವುದೇ ರೀತಿ ದಂಧೆಗಳು ಅಥವಾ ನಕಲಿ ವ್ಯಕ್ತಿಗಳು ಈ ರೀತಿಯ ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ತಪ್ಪಲ್ಲ, ಅದು ಹ್ಯಾಕ್ ಮಾಡಿರುವಂಥದ್ದು. ಅಥವಾ ಈ ರೀತಿ ನಕಲಿ ಅಧಿಕಾರಿಗಳು ಸುಮ್ಮನೆ ನಿಮ್ಮನ್ನ ಟ್ರ್ಯಾಪ್ ಮಾಡೋದಕ್ಕೆ ಈ ರೀತಿ Digital Arrest ಜಾಲಕ್ಕೆ ನಿಮ್ಮನ್ನ ಬೀಳಿಸ್ಕೊಳ್ತಾರೆ. ಇದಕ್ಕೆ ಯಾವುದೇ ರೀತಿ ನೀವು ಆತಂಕಕ್ಕೆ ಒಳಗಾಗಬೇಡಿ. ನೀವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಯಾವುದೇ ಸಮಸ್ಯೆಗಳು ನಿಮಗೆ ಬರೋದಿಲ್ಲ ಅನ್ನೋವಂಥದ್ದೇ ನನ್ನ ಸೊಲ್ಯೂಷನ್. ಮಿತ್ರರೇ, ಇದಾಗಿತ್ತು ಡಿಜಿಟಲ್ ಅರೆಸ್ಟ್ನ ಕುರಿತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.